ಘಟನೆ ಆಗಿದೆ. SIT ಘಟನೆ ಆದ ಮೇಲೆ ಇದೆಲ್ಲ ಅವ್ರು ನೋಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ಮಾತಾಡೋದು ತಪ್ಪಾಗುತ್ತೆ. SIT ನೋಡ್ತಾರೆ
ಇಲ್ಲ, ಈಗ ರೇವಣ್ಣ ಅವ್ರ ಮೇಲೂ ಕಂಪ್ಲೇಂಟ್ ಆಗಿದೆ ಸರ್, ಅವ್ರನ್ನ ಅರೆಸ್ಟ್ ಮಾಡೋ ಚಾನ್ಸಸ್
ಎಲ್ಲ. SIT ಎಲ್ಲ ಈ ಏನು ಟೇಪ್ ಹಗರಣ ಆಗಿದೆ ಇವೆಲ್ಲವನ್ನೂ ಸಹ ತನಿಖೆ ಮಾಡಬೇಕು ಅಂತಲೇ SIT ಮಾಡಿದ್ದಾರೆ. ತ್ವರಿತಗತಿಯಲ್ಲಿ ಆಗಬೇಕು ಅಂತೇಳಿ ಮಾಡಿದ್ದೀವಿ, ಮಾಡ್ತಾರೆ.
ಸರ್, ನಿನ್ನೆ ಯತ್ನಾಳ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್. ಹುಬ್ಬಳ್ಳಿ ನೇಹಾ ಹತ್ಯೆ ಪ್ರಕರಣ ವೈಯಕ್ತಿಕ ಅನ್ನೋದಾದ್ರೆ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವರ ಹತ್ಯೆ ಕೂಡ ವೈಯಕ್ತಿಕ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ ಸರ್ ಯತ್ನಾಳ್ ಅವರು.
ಈಗ ಯತ್ನಾಳ್ ಅವರ ಹೇಳಿಕೆ, ಅವ್ರು ಇಷ್ಟು ದಿವಸ BJPನ ಹತ್ಯೆ ಮಾಡಿದ್ರು ಸಾಕಾಗೋಗಿತ್ತು. BJP ಮುಖ್ಯಮಂತ್ರಿ ಆಗಬೇಕಂದ್ರೆ 2,500 ಕೋಟಿ ಕೊಟ್ಟರೆ ಮುಖ್ಯಮಂತ್ರಿ ಅಂತೇಳಿ ಮೊದಲೇ ಬುಲ್ಡೋಸರು ಹತ್ಯೆ ಮಾಡಾಯಿತು BJPಗೆ. ನೇಹಾ ಪ್ರಕರಣ ವೈಯಕ್ತಿಕ ಅನ್ನೋ ಪ್ರಶ್ನೆ ಅಲ್ಲ. IPC ಅಂತಕ್ಕಂಥದ್ದು ಇಂಡಿಯನ್ ಪೆನಲ್ ಕೋಡ್, ಎಲ್ರಿಗೂ ಸಹ ಸರಿ ಸಮಾನವಾಗಿರ್ತಕ್ಕಂಥದ್ದು. ಬರ್ಬರವಾಗಿ ನಡೆದಂಥ ಈ ಒಂದು ಕೊಲೆ ಕಾನೂನು ಎಲ್ರಿಗೂ ಸಹ ಸಮಾನವಾದ ಕಾನೂನು ಈ ದೇಶದಲ್ಲಿ ಇರ್ತಕ್ಕಂಥದ್ದು. ಯತ್ನಾಳ್ ಸಾಹೇಬ್ರು ಹೇಳ್ದಂಗೆ ಅವ್ರದ್ದೊಂದು ಕಾನೂನು ಇನ್ನೊಬ್ರದ್ದೊಂದು ಕಾನೂನು ಅಲ್ಲ. ಯಾಕಂದರೆ ಈಶ್ವರಪ್ಪನ ತತ್ಕ್ಷಣವೇ ವಜಾ ಮಾಡ್ತಾರೆ, ಯತ್ನಾಳ್ನ ಇನ್ನೂ ವಜಾ ಮಾಡೋದಿಲ್ಲ ಭಾರತೀಯ ಜನತಾ ಪಾರ್ಟಿಯವರು. ಈ ತಾರತಮ್ಯ BJPನಲ್ಲೂ ಸಹ ಇದೆ. ಆದ್ದರಿಂದ ಯತ್ನಾಳ್ ಅವರು ಹೇಳ್ಕೊಳ್ಳೋದು ನಮಗೇನು ತೊಂದರೆ ಆಗೋದಿಲ್ಲ. ಅವರು ವೈಯಕ್ತಿಕವಾಗಿ BJPಗೆ ತೊಂದರೆ ಕೊಡಲಿಲ್ಲ ಅಂದರೆ ಸಾಕು. 2 ಕೋಟಿ ಉದ್ಯೋಗ ಕೊಡಲಿಕ್ಕೆ ಆಗಿಲ್ಲ 10 ವರ್ಷದಲ್ಲಿ. ಆದ್ದರಿಂದ ಕೇವಲ ಘೋಷಣೆ, ಪೊಳ್ಳು ಭರವಸೆ ಮಾಡಿಕೊಂಡಿರ್ತಕ್ಕಂಥದ್ದನ್ನು ನಾವು ನೋಡಿರ್ತಕ್ಕಂಥದ್ದು. ಅದರ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಕೆಲವು ನಾಯಕರು ಹಲವಾರು ಬಾರಿ ನಮಗೆ 400 ಪಾರ್ ಅಂದರೆ 400 ಸೀಟ್ ದಾಟಲೇಬೇಕು ನಾವು ಅಂತ ಹೇಳೋ ರಭಸದಲ್ಲಿ ರಾಜಸ್ಥಾನದಲ್ಲಿರ್ತಕ್ಕಂಥ BJP ಅಭ್ಯರ್ಥಿ ನಾಗೋರಲ್ಲಿ ಜ್ಯೋತಿ ಮಿರ್ಗಾ ಅಂತ ಹೇಳಿ ನಾನು 400 ಸೀಟ್ ಬಂದರೆ ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸಂವಿಧಾನ ಮೂಲಕ, ಸಂವಿಧಾನ ಇಲ್ಲದೇ ಇದ್ದರೆ ನರೇಂದ್ರ ಮೋದಿ ಅವರಾಗಲಿ, ದ್ರೌಪದಿ ಮುರ್ಮು ಅವರಾಗಲಿ ಅಥವಾ ರಾಮನಾಥ್ ಕೋವಿಂದ್ BJP ಅವರೇ ಆಗಲಿ, ಇವ್ರು ಯಾರೂ ಸಹ ರಾಷ್ಟ್ರಪತಿಗಳು ಪ್ರಧಾನಮಂತ್ರಿಗಳು ಆಗಕ್ಕೆ ಆಗ್ತಾ ಇರಲಿಲ್ಲ. ಈ ಸಂವಿಧಾನದ ಆಶಯ ಮೂಲಕ ಪ್ರತಿಯೊಬ್ಬರಿಗೂ ಸಹ ಹಿಸ್ಸೆದಾರಿ, ಭಾಗಿದಾರಿ ಇದೆ ಅನ್ನೋದಕ್ಕೆ ಇದನ್ನು ಅವ್ರಿಗೆ ಅವಕಾಶ ಸಿಕ್ಕಿದೆ ಪ್ರಧಾನಮಂತ್ರಿಗಳಾಗೋದಕ್ಕೆ ಅಂತ ಹೇಳಿ. ಮತ್ತು ಭಾರತೀಯ ಜನತಾ ಪಾರ್ಟಿಯವರು ಈಗ ಮೊನ್ನೆ ತಾನೇ ಎಲ್ಲೋ ನರೇಂದ್ರ ಮೋದಿ ಅವರು ಕರ್ನಾಟಕಕ್ಕೆ ಬಂದಾಗ ನಾವು ರೈತರ ಬಗ್ಗೆ ಭಾಳಷ್ಟು ಕಾಳಜಿ ವಹಿಸ್ತೀವಿ ಅಂತ ಹೇಳಿದರು. ದೆಹಲಿ ಗಡಿಭಾಗದಲ್ಲಿ ಸುಮಾರು 1 ವರ್ಷಗಳ ಕಾಲ ನಿರಂತರವಾಗಿ ಪ್ರತಿಭಟನೆಯನ್ನು ಮಾಡಿದಂಥ ರೈತರಿಗೆ ಯಾವುದೇ ರೀತಿಯ ಮಾತುಕತೆಗಾಗಲಿ ಅಥವಾ ಸಹಾನುಭೂತಿಯನ್ನು ಪ್ರಕಟಣೆ ಮಾಡ್ತಕ್ಕಂಥ ಕೆಲಸ ನರೇಂದ್ರ ಮೋದಿ ಅವರು ಮಾಡಲಿಲ್ಲ.
ಅದರ ಬದಲಾಗಿ ಸುಮಾರು 700 ಜನ ಪ್ರಾಣವನ್ನು ಕಳ್ಕೊಂಡಿರ್ತಕ್ಕಂಥದ್ದು ನಾವು ಈಗಾಗಲೇ ನೋಡಿದ್ದೀವಿ. 1 ಕೋಟಿ ಕುಟುಂಬ ಬಡತನದಲ್ಲಿದ್ದಾರೆ. ಅವ್ರಿಗೆ 1 ಲಕ್ಷ ಅಂತ ಬರುತ್ತೆ. ಅಂದರೆ ಪೂರ್ತಿ ದೇಶದಲ್ಲಿ ನಿಮಗೆ ಈಗ ಬಡತನ ರೇಖೆ ಕೆಳಗಡೆ ಇರ್ತಕ್ಕಂಥವ್ರು 23 ಕೋಟಿ ಒಳಗಡೆ.
ಅಂದ್ರೆ 23 ಲಕ್ಷ ಕೋಟಿ ರೂಪಾಯಿನ ವರ್ಷಕ್ಕೆ ನೀವು ಬಡವರಿಗೆ ಕೊಡ್ತೀರ ಅಂದಾಗ?
ತಿಂಗಳಿಗೆ 800 ಬಂದೆ ತಿಂಗಳಿಗೆ 8,500 ರೂಪಾಯಿ, ವರ್ಷಕ್ಕೆ 1 ಲಕ್ಷ ರೂಪಾಯಿ.
ಅಲ್ಲ, ವಾರ್ಷಿಕ ಅದೇ ಒಂದು ವರ್ಷಕ್ಕೆ 1 ಲಕ್ಷ ಅಂದ್ರೆ ನೀವು 25 ಲಕ್ಷ ಕುಟುಂಬಕ್ಕೆ ಕೊಟ್ಟರು ಸಹಿತ 25 ಲಕ್ಷ ಕೋಟಿ ರೂಪಾಯಿನ ಅದಕ್ಕೆ ಮೀಸಲಿಸ್ತೀರ.
ಹೌದು.
ಉಳಿಯೋದೆಷ್ಟು ಅಮೌಂಟ್ ದೇಶ ಮತ್ತೆ ಉಳಿದ ನಿಮ್ಮ ಭರವಸೆಗಳನ್ನ ಹೇಳಿದ್ರೆ ಸರ್, ಹೆಂಗೆ ಪೇಮೆಂಟ್ ಗಿಮೆಂಟ್ ಕೊಡೋದು ಹೆಂಗೆ ಅಂತ?
ಬಜೆಟ್ ನಾನು ಹೇಳಿದ್ನಲ್ಲ, 46 ಲಕ್ಷ ಕೋಟಿ ರೂಪಾಯಿ ಬಜೆಟ್ನದು ಗಾತ್ರ. ನಾವು ಬಂದಾಗ ಅದು ಇನ್ನೂ ದೊಡ್ಡದಾಗುತ್ತೆ. ನರೇಂದ್ರ ಮೋದಿಯವರು ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು, ಬಂಡವಾಳಶಾಹಿಗಳ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು ಎಷ್ಟು ಹೇಳಿ 16.5 ಲಕ್ಷ ಕೋಟಿ. ಆದ್ದರಿಂದ ಸಾಲ ನಾವು ಬಂಡವಾಳಶಾಹಿಗಳು ಮಾಡ್ತಾ ಇದ್ವಿ. ಅದೇ ಹಣವನ್ನು ಇಲ್ಲಿ ಕೊಟ್ಟಾಗ 25 ವರ್ಷಗಳ ಕಾಲ ನಾವು ಮನ್ರೇಗಾನು ನಡ್ಸ್ಕೊಂಡು ಹೋಗ್ಬೋದು, ಈ ಒಂದು ಅನುದಾನವನ್ನು ಸಹ ಕೊಡ್ಬೋದು. 7ನೇ ಇಸ್ವಿ ಈ ದೇಶದ ಬಜೆಟು 247 ಲಕ್ಷ ಕೋಟಿ ರೂಪಾಯಿ. ಇವತ್ತು ಹೋದ ಬಾರಿ 2024 ಫೆಬ್ರವರಿನಲ್ಲಿ ಆದಂಥ ಬಜೆಟು 46,64,000 ಚಿಲ್ಲರೆ ಕೋಟಿ. ಅಂದರೆ 247 ಲಕ್ಷ ಕೋಟಿಯಿಂದ 46,000 ಲಕ್ಷ ಕೋಟಿ ಬಂದಾಗ ಈ ಹಣಗಳೆಲ್ಲ ಬರುತ್ತೆ. ಮನ್ರೇಗಾ ಬಂದಾಗಲೂ ಸಹ ಅದನ್ನು ಗೇಲಿ ಮಾಡಿರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರ ಭಾಷಣ ನೀವು ನೋಡ್ಬೋದು ಪಾರ್ಲಿಮೆಂಟಲ್ಲಿ. ಅದನ್ನು ನಾನು ಒಂದು ಸ್ಮಾರಕವಾಗಿಡ್ತೀನಿ, ಅದನ್ನು ಹಳ್ಳ ತೋಡಕ್ಕೆ ಇವರು ಕಾರ್ಯಕ್ರಮ ಮಾಡಿದ್ದಾರೆ ಅಂತ ಹೇಳಿ. ಮನ್ರೇಗಾ ಇರಲಿಲ್ಲ ಅಂತ ಹೇಳಿದ್ರೆ ಕೋವಿಡಲ್ಲಿ ಜನ ಹಾಹಾಕಾರ ಆಗೋಗೋದು. ಇವತ್ತಿಗೂ ಸಹ ಉದ್ಯೋಗ ಅವಕಾಶಗಳನ್ನು ಅದರಲ್ಲೂ ಸಹ ಗ್ರಾಮೀಣ ಪ್ರದೇಶದಲ್ಲಿ ಕೊಡ್ತಕ್ಕಂಥದ್ದು ಮನ್ರೇಗಾ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳ್ತೀನಿ. ಮತ್ತು ದೇಶದಲ್ಲಿರ್ತಕ್ಕಂಥ ಸುಮಾರು 32-33 ಕೋಟಿ ಸಂಸಾರಗಳೇನಿದೆ, ಇದರಲ್ಲಿ ಬಡತನ ಬಡವರು ಅದನ್ನು ಗುರುತಿಸಿದಾಗ ಅದಕ್ಕೆ ಕೊಡ್ತಕ್ಕಂಥ ಹಣ ಏನು ಕಮ್ಮಿ ಆಗೋದಿಲ್ಲ, ಇರುತ್ತೆ. 46 ಲಕ್ಷ ಕೋಟಿ ಬಜೆಟ್ ಇರೋ ಸಂದರ್ಭದಲ್ಲಿ ತೆರಿಗೆನ ಯಾವ ರೀತಿ ನಾವು ಮಾಡ್ಬೋದು, GSTನ ಇನ್ನೂ ಯಾವ ರೀತಿ ನಾವು ಸುಧಾರಣೆ ಮಾಡ್ಬೋದು ಅಂತ ಹೇಳಿ ಹಣ ಕ್ರೋಢೀಕರಣ ಮಾಡ್ತೇವೆ.
ಅಲ್ಲ ಸರ್, ಈಗ ಒಂದು.
ಭಯೋತ್ಪಾದಕರ ಬಾಂಬ್ ಬ್ಲಾಸ್ಟಲ್ಲಿ ಆ ತುಂಡು ತುಂಡಾದಂಥ ಮಾಂಸವನ್ನು ಎಲ್ಲವನ್ನೂ ತೆಗೆದುಕೊಂಡು ಬಂದು ದೆಹಲಿಯಲ್ಲಿ ಅಂತ್ಯಕ್ರಿಯೆ ಮಾಡಿದಂಥ ಧೈರ್ಯವಾದಂಥ ಮಹಿಳೆ. ಆದ್ದರಿಂದ ಸೋನಿಯಾ ಗಾಂಧಿಯವರ ಬಗ್ಗೆ ಮಾತಾಡೋದು ಬೇಕಾಗಿಲ್ಲ. ಇವರ ಪ್ರಣಾಳಿಕೆಯಲ್ಲಿ ಏನಿದೆ ಅದನ್ನು ಮಾತಾಡಲಿ. ಅದು ಬಿಟ್ಬಿಟ್ಟು ಮೀನು, ಮಾಂಸ, ಮುಸಲ್ಮಾನು, ಪಾಕಿಸ್ತಾನ, ಮಂಗಲಸೂತ್ರ ಅಂತೆಲ್ಲ ಮಾತಾಡಿಕೊಂಡು ಜನಗಳನ್ನು ತಪ್ಪು ದಾರಿಗೆ ಎಳಿತಕ್ಕಂಥ ನರೇಂದ್ರ ಮೋದಿಯವರು 5 ವರ್ಷ 10 ವರ್ಷ ಏನು ಮಾಡಿದ್ದಾರೆ ಅನ್ನೋದು ಹೇಳಲಿ, 5 ವರ್ಷ ಮುಂದೆ ಏನು ಮಾಡ್ತಾರೆ ಅಂತ ಹೇಳಿದಾಗ ನಮಗೆಲ್ರಿಗೂ ಸಹ ಸಮಾಧಾನ ಬರುತ್ತೆ. ಕರ್ನಾಟಕ ರಾಜ್ಯ ಇಡೀ ರಾಷ್ಟ್ರದಲ್ಲೇ ನಾವು GST ಕೊಡೋದ್ರಲ್ಲಿ ಎರಡನೇ ಸ್ಥಾನದಲ್ಲಿದ್ದೇವೆ. ಆದ್ದರಿಂದ ಎರಡನೇ ಸ್ಥಾನ ಅಂತ ಹೇಳಿದರೆ ಮೊದಲಾದರೂ ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಟ್ಯಾಕ್ಸ್, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿರ್ತಕ್ಕಂಥ ತೆರಿಗೆ. ಈಗ GST ಬಂದ ನಂತರ ಒಬ್ಬ ಭಿಕ್ಷಕನೂ ಸಹ ತೆರಿಗೆ ಕೊಡ್ತಾನೆ. ಒಂದು ಬೀಡಿನೋ ಸಿಗರೇಟೋ ಅಥವಾ ಇಡ್ಲಿ ತಿಂದರೆ ಅವ್ನು GST ಕೊಡಬೇಕಾಗುತ್ತೆ. ಆದ್ದರಿಂದ ಬೆಂಗಳೂರಲ್ಲಿರ್ತಕ್ಕಂಥ ಸರ್ಕಾರಿ ಖಜಾನೆ, ದೆಹಲಿಯಲ್ಲಿರ್ತಕ್ಕಂಥ ಸರ್ಕಾರಿ ಖಜಾನೆ ಮೇಲೆ ಭಿಕ್ಷಕನಿಂದ ಹಿಡಿದು ಎಲ್ರಿಗೂ ಸಹ ಹಕ್ಕಿದೆ. ಆ ಹಣ ಸರಿ ಸಮಾನವಾಗಿ ಹಂಚಿಕೆ ಆಗಬೇಕು. ಕರ್ನಾಟಕ ರಾಜ್ಯದಲ್ಲಿ ಮಲತಾಯಿ ಧೋರಣೆ ತೋರಿಸ್ತಾ ಇದ್ದಾರೆ ಅನ್ನೋದನ್ನು ಹೇಳಿ, ತಮ್ಮಲ್ಲಿ ಏನಾದರೂ ಪ್ರಶ್ನೆಗಳಿದ್ದರೆ ಕೇಳಿ ಅದಕ್ಕೆ ಉತ್ತರ ಕೊಡಿ. ಹಣ ಎಲ್ಲಿದೆ ಅಂತ ಹೇಳಿ 2014ರಿಂದ 2004ರಿಂದ 14ರವರೆಗೂ 2.5 ಲಕ್ಷ ಕೋಟಿಗಳು ಮಾತ್ರ ಸಾಲ ಮನ್ನಾ ಆಗಿತ್ತು. ನರೇಂದ್ರ ಮೋದಿಯವರು 2014-24 ಬಂದ ನಂತರ 14.5 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು. ಅಂದರೆ ಕಾಂಗ್ರೆಸ್ ಸರ್ಕಾರ ಡಾಕ್ಟರ್ ಮನಮೋಹನ್ ಸಿಂಗ್ರವರು, ಸೋನಿಯಾ ಗಾಂಧಿಯವರ ಸರ್ಕಾರದ ಇದ್ದ ಸಾಲ ಅದು 7 ಪಟ್ಟು ಜಾಸ್ತಿ ಆಗಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಆದ್ದರಿಂದ ರೈತರಿಗೆ ಸಾಲವನ್ನು ಸಹ ಮನ್ನಾ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಜೊತೆಗೆ ಅವ್ರಿಗೆ ಯಾವುದೇ ಜ್ವಲಂತ ಸಮಸ್ಯೆಗಳಿಗೆ ವಿಚಾರದಲ್ಲಿ ಪ್ರಣಾಳಿಕೆಯಲ್ಲಿ ಮಾತಾಡಲಿಕ್ಕೆ ಇವರು ಆಗ್ತಾ ಇಲ್ಲ ಭಾರತೀಯ ಜನತಾ ಪಾರ್ಟಿಯವರು. ನಿನ್ನೆ ನರೇಂದ್ರ ಮೋದಿಯವರು ಎಲ್ಲೋ ಒಂದು ಕಡೆ ಭಾಷಣ ಮಾಡಿದ್ದಾರೆ. ಸೋನಿಯಾ ಗಾಂಧಿ ಅವರು ಭಯ ಬಿದ್ದು ರಾಜ್ಯಸಭೆಗೆ ಹೋಗಿದ್ದಾರೆ, ರಾಯಬರೇಲಿಯಲ್ಲಿ ಚುನಾವಣೆ ಸ್ಪರ್ಧೆ ಮಾಡಿಲ್ಲ ಅಂತ ಹೇಳಿ. ನರೇಂದ್ರ ಮೋದಿ ಅವರಿಗೆ ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಬೀಳ್ತೇನೆ. ಅವರು ಮುಖ್ಯಮಂತ್ರಿ ಆಗೋದಕ್ಕಿಂತ ಮೊದಲೇ ನಾನು ಗುಜರಾತಿನ ಉಸ್ತುವಾರಿ ವಹಿಸಿದವನು, ಮುಖ್ಯಮಂತ್ರಿ ಆಗಿದ್ದಾಗಲೂ ಸಹ ಉಸ್ತುವಾರಿ ವಹಿಸಿದವನು. ನರೇಂದ್ರ ಮೋದಿ ಅವ್ರ ಥರ ಯಾವುದೇ ಚುನಾವಣೆ ಸ್ಪರ್ಧೆ ಮಾಡದೆ ನೇರವಾಗಿ ಮುಖ್ಯಮಂತ್ರಿ ಆದವರಲ್ಲ ಸೋನಿಯಾ ಗಾಂಧಿಯವರು. ಚುನಾವಣೆಯಲ್ಲಿ ಅಮೇಥಿ, ರಾಯ್ಬರೇಲಿ ಮತ್ತು ರಾಯ್ಬರೇಲಿಯಲ್ಲಿ ಸ್ಪರ್ಧೆ ಮಾಡಿ, ಬಳ್ಳಾರಿನಲ್ಲೂ ಸಹ ಸ್ಪರ್ಧೆ ಮಾಡಿ ಲೋಕಸಭೆಗೆ ಆದ ನಂತರ ಸುಮಾರು 20 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಅವ್ರು ಆಗಬೇಕಾಗಿದ್ರೆ ಪ್ರಧಾನಮಂತ್ರಿ ಆಗ್ಬೋದಿತ್ತು, ಅವರು ಆಗಕ್ಕೆ ಹೋಗಲಿಲ್ಲ. ಅವರ ಸ್ಥಾನವನ್ನು ತ್ಯಾಗವನ್ನು ಮಾಡಿ ಡಾಕ್ಟರ್ ಮನಮೋಹನ್ ಸಿಂಗ್ ರವ್ರಿಗೆ ಮಾಡಿದ್ದಾರೆ. ಭಯ ಪ್ರಶ್ನೆ ಕಾಂಗ್ರೆಸ್ ಪಕ್ಷದವ್ರಿಗಿಲ್ಲ. ನರೇಂದ್ರ ಮೋದಿ ಅವ್ರಿಗೆ ಏನಾದರೂ ಭಯ ಅನ್ನೋದು, ಧೈರ್ಯ ಅನ್ನೋದು ಇದ್ದರೆ ನಮ್ದು ಇಷ್ಟೇ ಕಳಕಳಿ. ಯಾವುದೇ ಗ್ರಾಮ ಪಂಚಾಯತಿ ಚುನಾವಣೆ ಅದೆಲ್ಲ ನಾನು ಹೇಳಕ್ಕೆ ಹೋಗೋದಿಲ್ಲ. ಒಂದೇ ಒಂದು ಪತ್ರಿಕಾಗೋಷ್ಠಿ ಈ ದೇಶದಲ್ಲಿ ಮಾಡಲಿ. 10 ವರ್ಷದಲ್ಲಿ ಯಾವುದಾದ್ರೂ ಪ್ರಧಾನಮಂತ್ರಿಗಳು ಪತ್ರಿಕಾಗೋಷ್ಠಿ ಮಾಡದೇ ಇರತಕ್ಕಂಥ ಕೀರ್ತಿ ಯಾರಿಗಾದ್ರೂ ಇದ್ದರೆ ಅದು ನರೇಂದ್ರ ಮೋದಿ ಅವರು. ಇದೇ ರೀತಿ ಅಮೃತ್ ಕಾಲ್ನ 2014ರಲ್ಲಿ ಅಕ್ಷಯ್ ದಿನ್ ಅಂತಂದರು. ಸ್ವಲ್ಪ ದಿವಸದ ನಂತರ ಸ್ಕಿಲ್ ಇಂಡಿಯಾ ಅಂತ ಹೇಳಿದ್ರು, ಸ್ವಲ್ಪ ದಿವಸ ನಂತರ ಮೇಕ್ ಇನ್ ಇಂಡಿಯಾ ಅಂತ ಹೇಳಿದ್ರು, ಸ್ವಲ್ಪ ದಿವಸ ನಂತರ ಆತ್ಮನಿರ್ಭರ್ ಅಂತೇಳಿ ಈಗ ಬಂದು ಅಮೃತ್ ಕಾಲ್ ಅಂತ ಹೇಳ್ತಾ ಇದ್ದಾರೆ. ನಾನಾದರೂ ಹೇಳೋದು ಇಷ್ಟೇ, ಭಾರತೀಯ ಜನತಾ ಪಾರ್ಟಿಯವರು 10 ವರ್ಷದಲ್ಲಿ ಅವ್ರು ಏನು ಮಾಡಿದ್ದಾರೆ ಈ ದೇಶಕ್ಕೆ ಅಂತ ಹೇಳಲಿಕ್ಕೆ ಎಲ್ಲೂ ಏನೂ ಸಹ ಅವರು ಘೋಷಣೆ ಮಾಡಿಲ್ಲ ಅವರ ಪ್ರಣಾಳಿಕೆಯಲ್ಲಿ. ಇದು ಅಮೃತ ಕಾಲ ಅಲ್ಲ, ಇದು ಕೇವಲ ಅನ್ಯಾಯದ ಕಾಲ ಅಂತ ಹೇಳಿದ್ರೆ ತಪ್ಪಾಗಲಾರದು. ಹಿಂದಿನಲ್ಲಿ ಹೇಳಬೇಕಾದ್ರೆ ಬರ್ಬಾದಿಕೆ ಕಾಲ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸಂಪೂರ್ಣವಾಗಿ ಅನ್ಯಾಯ ಕಾಲದ ಪ್ರಣಾಳಿಕೆಯನ್ನು ಇವರು ಘೋಷಣೆ ಮಾಡಿದ್ದಾರೆ. ಆದ್ದರಿಂದ ಇದನ್ನು ನೋಡಿ ಅದಕ್ಕಿಂತ ಮೊದಲೇ ನಾವು ಈ ದೇಶದ ಆಗುಹೋಗುಗಳು ಮತ್ತು ಇರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ದೊರಕಲಿ ಅಂತೇಳಿ ಕಾಂಗ್ರೆಸ್ ಪಕ್ಷದವರು 5 ನ್ಯಾಯಪತ್ರದ ಘೋಷಣೆಯನ್ನು ನಾವು ಮಾಡಿದ್ದೇವೆ. ನ್ಯಾಯಪತ್ರದಲ್ಲಿ ಯುವಕರಿಗೆ ನ್ಯಾಯ ಸಿಗ್ತಕ್ಕಂಥದ್ದು ಅಂದರೆ ದೇಶದಲ್ಲಿ ಈಗಾಗಲೇ 30 ಲಕ್ಷ ಕೇಂದ್ರ ಸರ್ಕಾರದಲ್ಲಿ ಖಾಲಿ ಹುದ್ದೆಗಳಿದೆ. ಸರ್ಕಾರಕ್ಕೆ ಬಂದ ತಕ್ಷಣವೇ ಉದ್ಯೋಗ ಪಕ್ಕಿ ಅಂತ ಹೇಳಿ, ಅಂದರೆ ಉದ್ಯೋಗ ಪಕ್ಕ ಮಾಡಿ ಎಲ್ರಿಗೂ ಸಹ ಮೊಟ್ಟ ಮೊದಲನೇ ಉದ್ಯೋಗವನ್ನು ಕೊಡ್ತಕ್ಕಂಥ ಕೆಲಸವನ್ನು ಪ್ರಾರಂಭ ಮಾಡ್ತೇವೆ. ಅದರ ಜೊತೆಗೆ ಮಹಿಳಾ ನ್ಯಾಯ, ನಾರಿ ನ್ಯಾಯ ಅಂತ ಹೇಳಿ ಪತ್ರವನ್ನು ಹೊರಡಿಸಿದ್ದೀವಿ. ಇದರಲ್ಲಿ ದೇಶದಲ್ಲಿರ್ತಕ್ಕಂಥ ಬಡ ಮಹಿಳೆಯರಿಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದನ್ನು ಆ ಮಹಿಳೆಯರ ಈ ಒಂದು ಬೆಲೆ ಏರಿಕೆ ಮತ್ತು ಶಿಕ್ಷಣ ವ್ಯವಸ್ಥೆಯ ಮಕ್ಕಳಿಗೆ ಒಳ್ಳೆ ಶಿಕ್ಷಣ, ಆರೋಗ್ಯ ಸಿಗಬೇಕು ಅಂತೇಳಿ ವರ್ಷಕ್ಕೆ 1 ಲಕ್ಷ ಕೊಡ್ತಕ್ಕಂಥ ವಿಚಾರವನ್ನು ನಾವು ಘೋಷಣೆ ಮಾಡಿದ್ದೀವಿ. ಅದರ ಜೊತೆಗೆ ರೈತರಿಗೆ ಬೆಂಬಲ ಬೆಲೆ, ಅದು ಕಾನೂನಾತ್ಮಕವಾಗಿ ಅವರಿಗೆ MSP fix ಆಗಬೇಕು ಅಂತ ಹೇಳಿ ಅದನ್ನು ನಾವು ಕೊಡ್ತೀವಿ ಅಂತ ಹೇಳಿ ಹೇಳಿದ್ದೀವಿ. ಅದು ಮೂರನೇದು. ನಾಲ್ಕನೇದು, ಶ್ರಮಿಕರಿಗೂ ಸಹ ನ್ಯಾಯಪತ್ರವನ್ನು ಕೊಟ್ಟಿದ್ದೀವಿ. ಅವರಿಗೆ ದುಡಿದ್ದಕ್ಕೆ ತಕ್ಕಂತೆ ಅವರಿಗೆ ಸಂಬಳ ಸಿಗಬೇಕು ಅನ್ನೋದನ್ನು ನ್ಯಾಯಪತ್ರದಲ್ಲೂ ಸಹ ಹೇಳಿದ್ದೀವಿ. ಮತ್ತು ಹಿಸ್ಸೆದಾರಿ, ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಸಹ ಪ್ರಜಾಪ್ರಭುತ್ವದಲ್ಲಿ ಮತ್ತು ಸಂವಿಧಾನದ ಆಶಯದಲ್ಲಿ ಪ್ರತಿಯೊಬ್ಬರಿಗೂ ಸಹ ಈ ದೇಶದ ಆಗುಹೋಗುಗಳಲ್ಲಿ ಅವರು ಭಾಗಿದಾರಿಗಳಾಗಬೇಕು. ಆದ್ದರಿಂದ ನಾವು ನೋಡಿದಾಗ ಚುನಾವಣೆಯ ಬಾಗಲಕೋಟೆಯ ಅಭ್ಯರ್ಥಿಯ ಪರವಾಗಿ ಪ್ರಚಾರ ಮಾಡಲು ನಾವೆಲ್ಲರೂ ಸಹ ಇಲ್ಲಿ ಬಂದಿದ್ದೇವೆ. ಚುನಾವಣೆ ಸಂದರ್ಭದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಸಹ ತಮ್ಮ ಪ್ರಣಾಳಿಕೆಗಳನ್ನು ಬಿಡುಗಡೆ ಮಾಡಿ ಅಧಿಕಾರದಲ್ಲಿದ್ದರೆ 5 ವರ್ಷದಲ್ಲಿ ಅವ್ರು ಏನು ಮಾಡಿದ್ದಾರೆ, ಮುಂದೆ 5 ವರ್ಷದಲ್ಲಿ ಏನು ಮಾಡ್ತಾರೆ ಅನ್ನೋದನ್ನು ತಿಳಿಸ್ತಕ್ಕಂಥ ಒಂದು ಸಂಪ್ರದಾಯ ನಾವು ನೋಡ್ಕೊಂಡು ಬಂದಿರತಕ್ಕಂಥದ್ದು. ಕಾಂಗ್ರೆಸ್ ಪಕ್ಷ ಸುಮಾರು 55-60 ವರ್ಷಗಳ ಕಾಲ ದೇಶದಲ್ಲಿ ಜವಾಬ್ದಾರಿಯನ್ನು ಹೊತ್ತ ನಂತರ ನಾವೇನು ಮಾಡಿದ್ದೀವಿ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಭಾಳ ಸಂದರ್ಭದಲ್ಲಿ ನಮ್ಮೆಲ್ಲ ನಾಯಕರು ಹೇಳಿರ್ತಾರೆ. ಭಾರತೀಯ ಜನತಾ ಪಾರ್ಟಿಯವರ ಹೇಳಿಕೆಗಳು, ನಾವು 70 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷ ಏನು ಮಾಡಿಲ್ಲ ಅನ್ನೋದನ್ನ ಹೇಳ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯವರ ಸುಳ್ಳು ಪ್ರಚಾರ ಭಾರಿ ಸಂತೋಷ. ಕಾಂಗ್ರೆಸ್ ಪಕ್ಷ ಏನು ಮಾಡಿದೆ ಮಾಡಿಲ್ಲ ಅನ್ನೋದು ಜನಸಾಮಾನ್ಯರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಈ ಒಂದು ಚುನಾವಣೆ ಸಂದರ್ಭದಲ್ಲೂ ಸಹ ನಾವು ನಮ್ಮ ಪ್ರಣಾಳಿಕೆಯನ್ನು ತರುವ ಮೊದಲು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ ಆಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ದೇಶದಲ್ಲಿ ಸುಮಾರು 10,000 ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರವರೆಗೂ ಭಾರತ್ ಜೋಡೋ ಪಾದಯಾತ್ರೆ ಮಾಡಿ, ಮಣಿಪುರಿಂದ ಹಿಡಿದು ಮುಂಬೈವರೆಗೂ ನ್ಯಾಯಯಾತ್ರೆಯನ್ನು ಮಾಡಿ ಜನಗಳ ಜೊತೆ ಸಂಪರ್ಕಿಸಿ ಜನಗಳ ಆಶೋತ್ತರಗಳನ್ನು ತಿಳ್ಕೊಂಡು ಮತ್ತು ಅವರ ಕಷ್ಟ ನಷ್ಟಗಳನ್ನು ತಿಳ್ಕೊಂಡು ಅವರಿಗೆ ನೋವಿಗೆ ಸ್ಪಂದಿಸ್ತಕ್ಕಂತಹ ಒಂದು ಪ್ರಣಾಳಿಕೆಯನ್ನು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆರವರು ಬಿಡುಗಡೆ ಮಾಡಿದ್ದಾರೆ. ಅದರ ಜೊತೆಗೆ ತಮ್ಮ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ನಾವೆಲ್ಲರೂ ಸಹ ನಿರೀಕ್ಷೆ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿಯವರು ಪ್ರಣಾಳಿಕೆ ಬಿಡುಗಡೆ ಮಾಡಿದಾಗ, ಯಾಕಂದರೆ ನರೇಂದ್ರ ಮೋದಿಯವರು 2014ನೇ ಇಸ್ವಿಯಲ್ಲಿ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ನನಗೆ ಕೇವಲ 50 ದಿವಸ ನೀಡಿ, 60 ದಿವಸ ನೀಡಿ, ಒಂದು ಅವಕಾಶ ಕೊಡಿ, ನಾನು ಈ ರಾಷ್ಟ್ರವನ್ನು ಮುಂದೆ ತೆಗೆದುಕೊಂಡು ಹೋಗ್ತೀನಿ ಅಂತ ಹೇಳಿ ಬಹಳ ದೊಡ್ಡ ಭಾಷಣವನ್ನು ಮಾಡಿದಂತಹ ನರೇಂದ್ರ ಮೋದಿಯವರು 10 ವರ್ಷದಲ್ಲಿ ಬಹಳಷ್ಟು ಅಭಿವೃದ್ಧಿ ಮಾಡಿರ್ಬೋದು ಅಂತೇಳಿ ಜನಸಾಮಾನ್ಯರು ಸಹ ನಿರೀಕ್ಷೆ ಮಾಡಿದ್ವಿ. ನಾವು ವಿರೋಧ ಪಕ್ಷದವರು ಸಹ ದೇಶಕ್ಕೋಸ್ಕರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನಮ್ಮ ಮುಂದೆ ಬರ್ಬೋದು ಅಂತ ತಿಳ್ಕೊಂಡು ನಾವು ಬಹಳ ಸ್ಪಷ್ಟವಾಗಿ ಯೋಚನೆ ಮಾಡ್ತಾ ಇದ್ವಿ. ಆದರೆ ನಮ್ಮ ದುರಾದೃಷ್ಟ, ಅವರು ಯಥಾ ಪ್ರಕಾರ ಅವರ ಸ್ಲೋಗನ್ನಲ್ಲೇ ಬಹಳ ಬ್ಯುಸಿಯಾಗಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಸ್ಲೋಗನ್ ಏನು ಅಂತ ಹೇಳಿದರೆ, ಸ್ಲೋಗನ್ನಲ್ಲಿ ಅವರು ಮಾತಾಡ್ತಕ್ಕಂಥದ್ದು ನೋಡಿದಾಗ ಈ 2047ನೇ ಇಸ್ವಿನಲ್ಲಿ ನಾವು ಅಮೃತ ಕಾಲವನ್ನು ನೋಡ್ತೇವೆ. ಅಮೃತ ಕಾಲದಲ್ಲಿ 2047ನೇ ಇಸ್ವಿನಲ್ಲಿ ವಿಕಸಿತ ಭಾರತ ಬರುತ್ತೆ. ವಿಕಸಿತ ಭಾರತದಲ್ಲಿ ನಾವು ರಾಷ್ಟ್ರದಲ್ಲಿ software hub, pharmaceutical hub, horticulture hub, ಎಲ್ಲ ಹಬ್ಗಳನ್ನ ಘೋಷಣೆ ಮಾಡಿದ್ದಾರೆ. ಅದರಲ್ಲಿ ಯಾವ ರೀತಿ ದೇಶದ ನಿರುದ್ಯೋಗ ಸಮಸ್ಯೆ, ಬೆಲೆ ಏರಿಕೆ ಹಾಗೂ ಮಹಿಳೆಯರಿಗೆ ಸುರಕ್ಷತೆ ಮತ್ತು ರೈತರಿಗೆ ದೊರಕಬೇಕಾದಂಥ ಬೆಂಬಲ ಬೆಲೆ, ಶ್ರಮಿಕರಿಗೆ ದೊರಕಬೇಕಾದ ಗೌರವ ಮತ್ತು ಪ್ರತಿಯೊಬ್ಬರಿಗೂ ಸಹ ಈ ದೇಶದ ಆಗುಹೋಗುಗಳಲ್ಲಿ ಪಾಲುದಾರಿಕೆಯ ವಿಚಾರದಲ್ಲಿ ಎಲ್ಲೂ ಸಹ ಈ ಒಂದು ಅಮೃತ ಕಾಲ.